ನಾವು ಆರೋಗ್ಯವಾಗಿರ್ಬೇಕು, ಫಿಟ್ ಆಗಿರ್ಬೇಕು ಅಂತಂದ್ರೆ ವಾಕಿಂಗ್ ಮಾಡಬೇಕು. ಫಿಟ್ ಅನ್ನೋದು ಇದರಲ್ಲಿರುವಂತಹ ಸೂತ್ರ. ಎಫ್ ಐ ಟಿ ಫಿಟ್ ಅಂತ ಹೇಳ್ತೀವಿ. Frequency, intensity, timing. Frequency ಅಂದ್ರೆ ನಾವು ವಾರದಲ್ಲಿ ಎಷ್ಟು ಸಲ ವಾಕಿಂಗ್ ಮಾಡಬೇಕು. W H O, World Health Organization ಅಥವಾ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ವಾರದಲ್ಲಿ ಐದು ದಿನ ಆದ್ರೂ ವ್ಯಾಯಾಮ ಅಂತ ನಾವು ವಾಕಿಂಗ್ ಮಾಡಲೇಬೇಕು. ಪ್ರತಿನಿತ್ಯ ಮಾಡಕ್ಕಾಗತ್ತೆ ಅಂದ್ರೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಐದು ದಿನ ಆದ್ರೂ ನಾವು ಆರೋಗ್ಯವಾಗಿರ್ಬೇಕು ಅಂದ್ರೆ ಮಾಡ್ಲೇಬೇಕು ಅಂತ. ಇದು ಫ್ರೀಕ್ವೆನ್ಸಿ. I intensity, ನಾವು ಎಷ್ಟು ಜೋರಾಗಿ ನಡಿಬೇಕು, ಎಷ್ಟು ಫಾಸ್ಟ್ ಆಗಿ ನಡಿಬೇಕು ಅನ್ನೋದಕ್ಕೆ ಹಲವಾರು ರೀತಿಯಲ್ಲಿ ನಾವು ಅದನ್ನ ಗಮನ ಇಟ್ಕೊಂಡು ಅಳೆಬಹುದು. ಹೇಗೆ ನಾವು ವಾಕಿಂಗ್ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ನಾಲ್ಕರಿಂದ ಆರು ಕಿಲೋಮೀಟರ್ ಸ್ಪೀಡಲ್ಲಿ ನಡಿಬೇಕು ಅಂತ. ಅದು ವ್ಯಾಯಾಮದಿಂದ ನಮ್ಗೆ ಲಾಭ ಸಿಗ್ಬೇಕು ಅಂತಂದ್ರೆ ನಮ್ಗೆ ನಾಲ್ಕರಿಂದ ಆರು ಕಿಲೋಮೀಟರ್ ಟ್ರೆಡ್ಮಿಲ್ ಮೇಲೆ ನಡಿಬೇಕಾದ್ರೆ ಗೊತ್ತಾಗುತ್ತೆ. ಆದ್ರೆ ಹಾಗೆ ವಾಕಿಂಗ್ ಮಾಡ್ಬೇಕಾದ್ರೆ ಹೇಗೆ ಗೊತ್ತಾಗುತ್ತೆ? ವಾಕ್ ಮಾಡ್ಬೇಕಾದ್ರೆ ನಾವು ಮಾತಾಡಕ್ಕೆ ಕಷ್ಟ ಆಗ್ಬೇಕು. ಅಂದ್ರೆ ಅಷ್ಟು ಫಾಸ್ಟ್ ಆಗಿ ನಡಿಬೇಕಾದ್ರೆ ನನ್ಗೆ ಮಾತಾಡೋದಕ್ಕೆ ಉಸಿರು ಕಟ್ಟಬೇಕು, ಅಷ್ಟು ಜೋರಾಗಿ ಅದು ತುಂಬಾ ಜಾಸ್ತಿ ಆಯ್ತು, ಅದಕ್ಕಿಂತ ಸ್ವಲ್ಪ ಕಮ್ಮಿ ಅಂತ. ಆ ಸ್ಪೀಡಲ್ಲಿ ನಡೀತಾ ಇದ್ರೆ ನೀವು ಕರೆಕ್ಟ್ ಆಗಿ ಆಪ್ಟಿಮಮ್ ಸ್ಪೀಡಲ್ಲಿ ನಡೀತಾ ಇದ್ದೀರಿ ಅಂತ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಇನ್ನೊಂದು ಫಾರ್ಮುಲಾ ಇದೆ. ನಾವೀಗ ಇತ್ತೀಚಿನ ಕಾಲದಲ್ಲಿ ರಿಸ್ಟ್ ಬ್ಯಾಂಡ್ ಗಳನ್ನ ಕಟ್ಕೊಂಡು ಹೋಗ್ತೀವಿ, ಅದರಲ್ಲಿ ನಮ್ಮ ಹಾರ್ಟ್ ರೇಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ವಾಕಿಂಗ್ ಮಾಡ್ಬೇಕಾದ್ರೆ ಇನ್ನೂರ ಇಪ್ಪತ್ತರಲ್ಲಿ ನಮ್ಮ ವಯಸ್ಸನ್ನ ಮೈನಸ್ ಮಾಡ್ಬೇಕು, ಟೂ ಟ್ವೆಂಟಿ ಮೈನಸ್ ಏಜ್, ಅದರ ಎಪ್ಪತ್ತು ಪರ್ಸೆಂಟ್ ಟಾರ್ಗೆಟ್ ಹಾರ್ಟ್ ರೇಟ್ ಇರಬೇಕು ಅಂತ. ಅಂದ್ರೆ ನನ್ನ ವಯಸ್ಸು ನಲ್ವತ್ತು ಅಂತ ಅಂದ್ಕೊಂಡ್ರೆ ಇನ್ನೂರ ಇಪ್ಪತ್ತರಲ್ಲಿ ನಲ್ವತ್ತು ಕಳೆದ್ರೆ ನೂರ ಎಂಬತ್ತು, ನೂರ ಎಂಬತ್ತರ ಎಪ್ಪತ್ತು ಪರ್ಸೆಂಟ್ ಅಂದ್ರೆ ನೂರ ಇಪ್ಪತ್ತಾರು. ವಾಕಿಂಗ್ ಮಾಡ್ಬೇಕಾದ್ರೆ ನನ್ನ ಹಾರ್ಟ್ ರೇಟ್ ನೂರ ಇಪ್ಪತ್ತಾರು ತನಕ ರೀಚ್ ಆಗೋ ರೀತಿಯಲ್ಲಿ ನಾನು ಅಷ್ಟು ಫಾಸ್ಟ್ ಆಗಿ ನಡೆದ್ರೆ ನನಗೆ ಉಪಯೋಗ ಆಗುತ್ತೆ ಅಂತ. ಅದೇ ನನ್ನ ವಯಸ್ಸು ಅರವತ್ತು ಅಂತಂದ್ರೆ ಇನ್ನೂರ ಇಪ್ಪತ್ತರಲ್ಲಿ ಅರವತ್ತು ಕಳೆದ್ರೆ ನೂರ ಅರವತ್ತು, ನೂರ ಅರವತ್ತರ ಎಪ್ಪತ್ತು ಪರ್ಸೆಂಟ್ ಅಂದ್ರೆ ನೂರ ಹನ್ನೆರಡು, ನೂರ ಹನ್ನೆರಡರ ತನಕ ನನ್ನ ಹೃದಯದ ಬಡಿತ ಏರೋ ತನಕ ನಾನು ವಾಕಿಂಗ್ ಮಾಡಿದ್ರೆ ನನಗೆ ಉಪಯೋಗ ಹೆಚ್ಚಾಗುತ್ತೆ ಅಂತ. ಸೊ ಅಷ್ಟು ಸ್ಪೀಡಲ್ಲಿ ನಡೆಯೋದ್ರಿಂದ ನನಗೆ ಉಪಯೋಗ ಆಗುತ್ತೆ. ಟೈಮಿಂಗ್, ಅರ್ಧ ಗಂಟೆ ಆದ್ರೂ ನಾವು ವಾಕಿಂಗ್ ಮಾಡಬೇಕು ಅನ್ನೋದು ಪ್ರತಿನಿತ್ಯ ಮಾಡ್ಬೇಕಾಗಿರುವಂತಹದ್ದು ಅಂತ. ಅಂದ್ರೆ ನಾವು ಬೆಳಗಿಂದ ಸಂಜೆ ತನಕ ಮನೆಯಲ್ಲಿ ನಡೀತಾ ಇರ್ತೀವಿ, ಕೆಲಸದಲ್ಲಿ ನಡೀತಾ ಇರ್ತೀವಿ, ಹೊಲದಲ್ಲಿ ನಡೀತಾ ಇರ್ತೀವಿ. ಡಾಕ್ಟ್ರೆ ನಾವ್ ಯಾಕೆ ವಾಕಿಂಗ್ ಮಾಡ್ಬೇಕು ಅಂತ ಕೇಳ್ತಿರ್ತಾರೆ. ಅದೆಲ್ಲ ಬಿಟ್ಟು ವಾಕಿಂಗಿಗೆ ಅಂತ ಅರ್ಧ ಗಂಟೆ ಆದ್ರೂ ಪ್ರತಿದಿನ ಇಡ್ಲೇಬೇಕು ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳುತ್ತೆ ನಮ್ಗೆ. ನಾವು ಕೆಲಸ ಮಾಡೋದು ಬೇರೆ, ಅದು ಶ್ರಮ, ವ್ಯಾಯಾಮ ಮಾಡೋದು ಬೇರೆ ಬೇರೆ. ಅದರಿಂದ ನಮ್ಮ ದೇಹಕ್ಕೆ ಆಗುವಂತಹ ಲಾಭಗಳು ಬಹಳಷ್ಟು ಇರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ನಾನು ಹತ್ತು ಜನರಿಗೆ ಅಡಿಗೆ ಮಾಡ್ಬೋದು, ಆದ್ರೆ ನನ್ನ ಹೊಟ್ಟೆ ತುಂಬಬೇಕು ಅಂದ್ರೆ ನಾನು ಊಟ ಮಾಡ್ಲೇಬೇಕು. ಅದೇ ರೀತಿ ನಾನು ಎಷ್ಟೇ ಕೆಲಸ ಮಾಡ್ಬೋದು, ಆದ್ರೆ ನನ್ನ ದೇಹ ಫಿಟ್ ಆಗಿರ್ಬೇಕು ಅಂತಂದ್ರೆ ನಾನು ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮಾಡ್ಬೇಕು, ವಾಕಿಂಗ್ ಮಾಡ್ಬೇಕು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಷ್ಟು ಹೆಜ್ಜೆ ನಡಿಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ವೈಜ್ಞಾನಿಕ ಹಿನ್ನೆಲೆಯೊಂದಿಗೆ ಇತ್ತೀಚಿನ ರಿಸರ್ಚ್ ಪೇಪರ್ಗಳು ನಾವು ಪ್ರತಿನಿತ್ಯ ಎಷ್ಟು ಹೆಜ್ಜೆ ನಡಿಬೇಕು ಅಂತ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಈಗ ವಯಸ್ಸಾದವ್ರು ಎಷ್ಟು ನಡಿಬೇಕು, ಸಣ್ಣ ಮಕ್ಳು ಎಷ್ಟು ನಡಿಬೇಕು, ಈಗ ನನ್ನ ತೂಕ ಇಳಿಸ್ಬೇಕು ಅಂದ್ರೆ ಎಷ್ಟು ನಡಿಬೇಕು, ಅಥವಾ ಸಾಮಾನ್ಯವಾಗಿ ನನ್ನ ಆರೋಗ್ಯವಾಗಿರ್ಬೇಕು ಅಂದ್ರೆ ಎಷ್ಟು ನಡಿಬೇಕು.
ಈಗ ಇಪ್ಪತ್ತರಿಂದ ಅರವತ್ತು ವರ್ಷ ಅಂದ್ರೆ ಮಧ್ಯ ವಯಸ್ಕ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕು ಅಂದ್ರೆ ಏಳರಿಂದ ಎಂಟು ಸಾವಿರ ಹೆಜ್ಜೆ ಪ್ರತಿದಿನ ನಡೆಯೋದ್ರಿಂದ ಅವನಿಗೆ ಅನುಕೂಲ ಆಗುತ್ತೆ ಅಂತ. ಏಳರಿಂದ ಎಂಟು ಸಾವಿರ ಹೆಜ್ಜೆ ನಡೆದಾಗ ನಮ್ಮ ಹೃದಯದ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ನನಗೆ ಬಿ ಪಿ ಕಾಯಿಲೆ, ಸಕ್ಕರೆ ಕಾಯಿಲೆ ಬರುವಂತ ಸಾಧ್ಯತೆ ಕಡಿಮೆ ಆಗ್ತಾ ಬರುತ್ತೆ, ನನ್ನ ಮೂಡ್ ಚೆನ್ನಾಗಿರುತ್ತೆ, ಒಳ್ಳೆಯ ತೂಕವನ್ನು ಮೇಂಟೈನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅದರಿಂದ ಬೇರೆ ರೋಗಗಳು ಬರಲ್ಲ, ನಾನು ಆರೋಗ್ಯವಾಗಿರ್ತೀನಿ ಅಂತ. ಸೊ ಪ್ರತಿಯೊಬ್ಬರು ಕೂಡ ಈ ಇಪ್ಪತ್ತರಿಂದ ಅರವತ್ತು ವರ್ಷದ ಆ ವಯಸ್ಸಿನಲ್ಲಿ ಇದ್ದವರು ಎಲ್ಲರೂ ಕೂಡ ಏಳರಿಂದ ಎಂಟು ಸಾವಿರ ಹೆಜ್ಜೆ ಪ್ರತಿದಿನ ನಡೆಯುವಂತಹ ಗುರಿಯನ್ನ ಇಟ್ಕೊಳ್ಳೋದು ಒಳ್ಳೆಯದು ಅಂತ. ಅದೇ ವಯಸ್ಸಾದ ನಂತರ ಅಂದ್ರೆ ಅರವತ್ತರ ನಂತರ ನಮ್ಗೆ ಅಷ್ಟೊಂದು ನಡೆಯಕ್ಕಾಗಲ್ಲ, ಕೀಲ್ ನೋವುಗಳು ಶುರುವಾಗತ್ತೆ, ಮಂಡಿ ನೋವು, ಬೆನ್ನೋವು, ಕುತ್ತಿಗೆ ನೋವು, ಈ ರೀತಿ ಹಲವಾರು ತೊಂದರೆಗಳು ಬರುತ್ತೆ. ಅವಾಗ ಅಂತವರು ನಾಲ್ಕರಿಂದ ಆರ್ ಸಾವಿರ ಹೆಜ್ಜೆ ಪ್ರತಿದಿನ ನಡೆಯುವಂತಹ ಗುರಿಯನ್ನು ಇಟ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಈ ರೀತಿ ಮಾಡೋದ್ರಿಂದ ಅವರ ಮಾಂಸಖಂಡಗಳಲ್ಲಿ ಶಕ್ತಿ ಇರುತ್ತೆ. ಕೀಲುಗಳಿಗೆ ನಮ್ಗೆ ಕೀಲು ಸವಕಳಿ ಬಂದ್ರೂ ಕೂಡ ಅದನ್ನು ಮೂವ್ಮೆಂಟ್ ಮಾಡೋದ್ರಿಂದ, ಸರಿಯಾದ ಮುಂಜಾಗ್ರತೆಯನ್ನು ಇಟ್ಕೊಂಡು ನಾವು ಸರಿಯಾಗಿ ವಾಕಿಂಗ್ ಮಾಡೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ಮಂಡಿ ನೋವಿದ್ರೆ ಹೇಗ್ ವಾಕಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ, ಅದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದನ್ನ ನೋಡ್ಬೋದು. ಅದೇ ರೀತಿ ಬೆನ್ನು ಸೊಂಟ ನೋವಿದ್ದವರು ವಾಕಿಂಗ್ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಇದ್ರ ಡೀಟೇಲ್ಸ್ ಅನ್ನ ನೀವು ಅರ್ಥ ಮಾಡ್ಕೋಬಹುದು. ವಯಸ್ಸಾದವರು ಸರಿಯಾದ ರೀತಿಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಅವರು ಬೀಳುವಂತ ಸಾಧ್ಯತೆ ಕಡಿಮೆ ಆಗುತ್ತೆ, ಅವರ ದೇಹದ ಸಮತೋಲನ ಬ್ಯಾಲೆನ್ಸ್ ಚೆನ್ನಾಗಿರ್ತಾ ಹೋಗುತ್ತೆ. ಆದ್ರಿಂದ ವಾಕಿಂಗ್ ಅನ್ನ ವಯಸ್ಸಾದವರು ಕೂಡ ಮಾಡ್ಬೇಕು. ನಾಲ್ಕರಿಂದ ಆರ್ ಸಾವಿರ ಹೆಜ್ಜೆ ಗುರಿಯನ್ನ ಇಟ್ಕೊಳ್ಳೋದು ಒಳ್ಳೆಯದು ಅಂತ. ಅದೇ ರೀತಿ ಈ ನಂಗೆ ತೂಕ ಇಳಿಸ್ಬೇಕು, ನನ್ಗೆ ಹೊಟ್ಟೆ ಬೊಜ್ಜು ತುಂಬಾ ಇದೆ, ತೂಕ ಬೇಗ ಇಳಿಸ್ಬೇಕು ಅಂತ ಗುರಿ ಇರುವಂತವ್ರು ಎಂಟರಿಂದ ಹತ್ತು ಸಾವಿರಕ್ಕಿಂತ ಹೆಚ್ಚು ಹೆಜ್ಜೆಯನ್ನ ಗುರಿಯಾಗಿ ಇಟ್ಕೋಬೇಕು. ಹತ್ತು ಸಾವಿರಕ್ಕಿಂತ ಹೆಚ್ಚು ಹೆಚ್ಚು ಹೆಜ್ಜೆ ಗುರಿ ಇಟ್ಕೊಂಡ್ರೆ ನಮ್ಮ ದೇಹ ತೂಕ ಬೇಗ ಇಳಿತಾ ಹೋಗುತ್ತೆ. ಇದಕ್ಕೆ ಕ್ಯಾಲೋರಿ ಡೆಫಿಸಿಟ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಎಷ್ಟು ಆಹಾರವನ್ನ ಕ್ಯಾಲರಿಗಳನ್ನ ತಗೋತೀವಿ ಅದಕ್ಕಿಂತ ಹೆಚ್ಚು ಕ್ಯಾಲರಿಗಳನ್ನ ಬರ್ನ್ ಮಾಡ್ಬೇಕು, ಖರ್ಚು ಮಾಡ್ಬೇಕು. ನಾವು ವಾಕಿಂಗ್ ಮಾಡೋದ್ರಿಂದ ಕ್ಯಾಲರಿಗಳನ್ನ ಖರ್ಚು ಮಾಡ್ದಾಗೆ, ನನ್ನ ಬೊಜ್ಜನ್ನ ಕರಗಿಸ್ದ ಹಾಗೆ. ಆದ್ರಿಂದ ಪ್ರತಿನಿತ್ಯ ಸರಿಯಾದ ರೀತಿಯಲ್ಲಿ ವಾಕಿಂಗ್ ಮಾಡ್ತಾ ಹೋಗ್ಬೇಕು. ಹತ್ತು ಸಾವಿರಕ್ಕಿಂತ ಹೆಚ್ಚು ಹೆಜ್ಜೆ ಗುರಿ ಇಟ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ. ಅಂದ್ರೆ ಪ್ರತಿನಿತ್ಯ ಮಾಡುವಂತದ್ದು ಬಹಳ ಮುಖ್ಯ. ಅದೇ ಸಣ್ಣ ಮಕ್ಕಳು, ಇತ್ತೀಚಿನ ದಿನಗಳಲ್ಲಿ ಸಣ್ಣ ಮಕ್ಕಳಿಗೆ ವಾಕಿಂಗ್ ಮಾಡಬೇಕು ಅಥವಾ ವ್ಯಾಯಾಮ ಮಾಡಬೇಕು ಅನ್ನುವಂತಹ ಅಭ್ಯಾಸವನ್ನೇ ನಾವು ಬಳಸ್ ಬೆಳೆಸ್ತಾ ಇಲ್ಲ. ಎಲ್ಲರೂ ಕೂಡ ಆ ಟಿವಿ, ಮೊಬೈಲ್, ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ, ಅಥವಾ ಬೇರೆ ಬೇರೆ ಆಕ್ಟಿವಿಟೀಸ್, ಬೇರೆ ಬೇರೆ ಕ್ಲಾಸ್ಗಳನ್ನ ಹೋಗಿ ಟ್ಯೂಷನ್ ಈ ತರ.